ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ Bhagya TVಗೆ ಮತ್ತೊಮ್ಮೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀವಿ ಭಾಗ್ಯ ಮತ್ತು ಗಿರೀಶ್. ಸ್ನೇಹಿತರೆ, ಉಪ್ಪಿಟ್ಟನ್ನು ಹಲವಾರು ಬಗೆಯಲ್ಲಿ ಮಾಡಿರ್ತೀರ, ಹಲವಾರು ವಿಧಾನದಲ್ಲಿ ಮಾಡಿರ್ತೀರ. ಕೆಲವರಿಗೆ ಉಪ್ಪಿಟ್ಟಂದರೆ ಇಷ್ಟನೇ ಇಲ್ಲ. ಏಕೆಂದರೆ ಉಪ್ಪಿಟ್ಟನ್ನ ಮಾಡ್ತಕ್ಕಂಥ ಕ್ರಮ ಬಹಳ ಮುಖ್ಯ ಆಗುತ್ತೆ. ಅದರಲ್ಲೂ ಇವತ್ತು ಈ ವಿಡಿಯೋ ಮೂಲಕ ನಾವು ಆರೋಗ್ಯಕರವಾದ ರುಚಿಕರವಾದ ಅನೇಕ ಪದಾರ್ಥಗಳನ್ನು ಉಪಯೋಗಿಸಿ ಬಹಳ ಸೊಗಸಾದಂಥ ಉಪ್ಪಿಟ್ಟನ್ನು ಮಾಡಿ ತಿಳಿಸ್ತಾ ಇದ್ದೀವಿ. ಅದರಲ್ಲೂ ಮುಖ್ಯವಾಗಿ ರಾಗಿ ಹಿಟ್ಟಿನ ಉಪ್ಪಿಟ್ಟನ್ನು ಯಾವ ರೀತಿ ಮಾಡೋದು ಅಂತ ತಿಳಿಸ್ತಾ ಇದ್ದೀವಿ. ಹಾಗಿರೋ ಬನ್ನಿ, ಈ ರೀತಿಯಾದಂಥ ರಾಗಿ ಉಪ್ಪಿಟ್ಟು ಮಾಡೋದಕ್ಕೇನೆಲ್ಲ ಪದಾರ್ಥಗಳು ಬೇಕು, ಯಾವ ರೀತಿಯಾಗಿ ತಯಾರು ಮಾಡೋದು ಅಂತ ಈಗ ನೋಡ್ಕೊಳ್ಳೋರಂತೆ. ಈಗಿಲ್ಲಿ ಉಪ್ಪಿಟ್ಟು ಮಾಡೋದಕ್ಕೆ ಮುಖ್ಯವಾಗಿ ಒಗ್ಗರಣೆಯನ್ನು ಮಾಡ್ಕೋಬೇಕು. ಅದಕ್ಕೋಸ್ಕರ ಒಂದು ಬಾಣಲಿನ ಬಿಸಿ ಮಾಡ್ಕೊಂಡಿರ್ತಕ್ಕಂಥದ್ದು. ಬಿಸಿಯಾದಂಥ ಬಾಣಲಿಗೆ 2 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ ಎಣ್ಣೆನ ಬಿಸಿ ಮಾಡ್ಕೋಬೇಕಾಗತ್ತೆ. ನಾವಿಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಯಾಕೆಂದರೆ ಎಣ್ಣೆಯಲ್ಲಿ ರಿಚ್ ಆಗಿರ್ತಕ್ಕಂಥ ವಿಟಮಿನ್ಸ್ A, D, E ಹೇರಳವಾಗಿರುತ್ತೆ. ಎಣ್ಣೆಯಲ್ಲಿ ಯಾವುದೇ ರೀತಿಯಾದಂಥ ಕೆಮಿಕಲ್ಸ್ ಇರೋದಿಲ್ಲ, ಜೊತೆಗೆ ಹೆಚ್ಚು ಕೊಲೆಸ್ಟ್ರಾಲ್ ಅಂಶ ಸಹ ಇರೋದಿಲ್ಲ. 100% ಪ್ಯೂರಿಟಿ ಆದಂಥ ಎಣ್ಣೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಭಾರತದ ಏಕಮಾತ್ರ ಪೇಟೆಂಟೆಡ್ ಟೆಕ್ನಾಲಜಿನ ಒಳಗೊಂಡು ತಯಾರು ಮಾಡ್ತಕ್ಕಂಥ ಎಣ್ಣೆ ಇದು. ಈ ಎಲ್ಲ ಕಾರಣಕ್ಕೆ ನಾವು ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಈಗಿಲ್ಲಿ ಎಣ್ಣೆ ಸ್ವಲ್ಪ ಬಿಸಿಯಾಗಿದೆ. ಈ ರೀತಿ ಎಣ್ಣೆ ಬಿಸಿಯಾದ ನಂತರ 2 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕಿ ತುಪ್ಪನೂ ಸಹ ಬಿಸಿ ಮಾಡ್ಕೋಬೇಕು. ಈಗಿಲ್ಲಿ ತುಪ್ಪನೂ ಕರಗಾಯಿತು, ಎಣ್ಣೆಯೂ ಬಿಸಿಯಾಯಿತು. ಈ ಸಮಯದಲ್ಲಿ ಸ್ವಲ್ಪನೇ ಸ್ವಲ್ಪ ಸಾಸಿವೆನ ಹಾಕ್ಕೊಳ್ಳೋಣ. ಈ ರೀತಿಯಾಗಿ ಸಾಸಿವೆನ ಸಿಡಿದಾದ ನಂತರ ಸ್ವಲ್ಪನೇ ಸ್ವಲ್ಪ ಜೀರಿಗೆನ ಹಾಕಿ, ಹಾಗೆ 10 ರಿಂದ 15 ಗೋಡಂಬಿನೂ ಸಹ ಹಾಕಿ, ಜೊತೆಗೆ 1 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ, ಹಾಗೆ 1 ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆನೂ ಸಹ ಹಾಕಿ 1 ನಿಮಿಷಗಳ ಕಾಲ ಲೋ ಫ್ಲೇಮ್ನಲ್ಲೇ ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಆಲ್ರೆಡಿ ಇವೆಲ್ಲ ಕ್ರಿಸ್ಪಿಯಾಗಿರ್ತಕ್ಕಂಥದ್ದೇ, ಬಟ್ ಇನ್ನೂ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಮತ್ತಷ್ಟು ಕ್ರಿಸ್ಪಿ ಆಗುತ್ತೆ, ಖಂಡಿತ ರುಚಿ ಹೆಚ್ಚುತ್ತೆ. ಉಪ್ಪಿಟ್ಟು ನೀವು ಮಾಡಿರ್ತೀರ, ಬಟ್ ಈ ರೀತಿಯಾಗಿ ಒಮ್ಮೆ ಉಪ್ಪಿಟ್ಟು ಮಾಡಿ ನೋಡಿ, ಬೇಡ ಅನ್ನೋರು ಸಹ ಇನ್ನು ಸ್ವಲ್ಪ ಬೇಕು ಅಂಥೇಳಿ ತಿಂತಾರೆ. ಆ ರೀತಿಯಾಗಿ ಈ ಒಂದು ಉಪ್ಪಿಟ್ಟಿನ ರುಚಿ ಒಳಗೊಂಡಿರುತ್ತೆ. ಈಗಿಲ್ಲಿ 1 ನಿಮಿಷ ಲೋ ಫ್ಲೇಮ್ನಲ್ಲೇ ಈ ಪದಾರ್ಥನೆಲ್ಲ ಚೆನ್ನಾಗಿ ಫ್ರೈ ಮಾಡಾಯಿತು. ನಂತರ ಸ್ವಲ್ಪನೇ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿ, ಹಾಗೆ ಅರ್ಧ ಇಂಚಷ್ಟು ತುರಿದಂಥ ಹಸಿ ಶುಂಠಿ, ಜೊತೆಗೆ 5 ರಿಂದ 6 ಹಸಿ ಮೆಣಸಿನ್ಕಾಯಿನ ಮಧ್ಯಕ್ಕೆ ಸೀಳಿ ನಂತರ ಬಳಸ್ತಾ ಇರ್ತಕ್ಕಂಥದ್ದು. ಈಗ ಈ ಮೂರು ಪದಾರ್ಥನೂ ಒಂದು 30 ಸೆಕೆಂಡ್ಗಳ ಕಾಲ ಫ್ರೈ ಮಾಡ್ಕೋಬೇಕಾಗತ್ತೆ. 30 ಸೆಕೆಂಡ್ಗಳ ಕಾಲ ಫ್ರೈ ಮಾಡಿದ ನಂತರ ಒಂದು ಈರುಳ್ಳಿನ ಈ ರೀತಿ ಬಹಳ ಚಿಕ್ಕದಾಗಿ ಕಟ್ ಮಾಡಿ ಬಳಸ್ತಾ ಇರ್ತಕ್ಕಂಥದ್ದು. ಉಪ್ಪಿಟ್ಟಿಗೆ ಸ್ವಲ್ಪ ಈರುಳ್ಳಿನ ಚಿಕ್ಕದಾಗೆ ಕಟ್ ಮಾಡ್ಕೋಬೇಕು. ಈಗ ಈರುಳ್ಳಿನ ಒಂದು 2 ನಿಮಿಷ ಫ್ರೈ ಮಾಡ್ಕೋಬೇಕು. ಲೋ ಅಥವಾ ಮೀಡಿಯಂ ಫ್ಲೇಮ್ನಲ್ಲೇ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ತುಪ್ಪದಲ್ಲಿ ಮತ್ತು ಎಣ್ಣೆ ಎರಡನ್ನೂ ಉಪಯೋಗಿಸಿ ಪದಾರ್ಥಗಳನ್ನೆಲ್ಲ ಫ್ರೈ ಮಾಡ್ತಾ ಇರೋದ್ರಿಂದ ಅರೋಮ ಮಾತ್ರ ಬಹಳ ಸೊಗಸಾಗಿದೆ. ಖಂಡಿತ ಘಮ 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 ಅಂತ ಇರುತ್ತೆ. ಇನ್ನು ಉಪ್ಪಿಟ್ಟಂತೂ ಇನ್ನೂ ಘಮಗುಟ್ಟುತ್ತೆ, ಅದರಲ್ಲಿ ಎರಡು ಮಾತಿಲ್ಲೇ ಇಲ್ಲ.
ಈರುಳ್ಳಿನೂ ಸಹ 2 ನಿಮಿಷ ಕಾಲ ಫ್ರೈ ಮಾಡಿದ ನಂತರ ಬಹಳ ಚಿಕ್ಕದಾಗಿ ಕಟ್ ಮಾಡಿದಂಥ ಒಂದು ಕ್ಯಾಪ್ಸಿಕಮನ್ನು ಸಹ ಹಾಕಿ, ಅದೇ ರೀತಿ ಕಟ್ ಮಾಡಿದಂಥ ಒಂದು ಕ್ಯಾರೆಟನ್ನು ಸಹ ಹಾಕಿ, ಈಗ ಮೀಡಿಯಂ ಫ್ಲೇಮ್ನಲ್ಲೇ ಸರಿಸುಮಾರು ಏನಿಲ್ಲ ಅಂದರೂ 5 ನಿಮಿಷಗಳ ಕಾಲ ಕ್ಯಾರೆಟು ಮತ್ತು ಕ್ಯಾಪ್ಸಿಕಮನ್ನು ಬೇಯಿಸ್ಕೋಬೇಕಾಗತ್ತೆ ಒಗ್ಗರಣೆಯಲ್ಲೇ. ಇಷ್ಟೊಂದು ಪದಾರ್ಥಗಳನ್ನ ತರಕಾರಿಗಳನ್ನ ಉಪಯೋಗಿಸಿ ಉಪ್ಪಿಟ್ಟು ಮಾಡಿದಾಗ, ಅದರಲ್ಲೂ ಬಿಸಿ ಬಿಸಿಯಾಗಿ ಉಪ್ಪಿಟ್ಟು ತಿನ್ನಬೇಕಾದ್ರೆ ತರಕಾರಿಗಳ ಜೊತೆಗೆ ಆ ಉಪ್ಪಿಟ್ಟಲ್ಲಿರ್ತಕ್ಕಂಥ ಆನಂದನೇ ಬೇರೆ. ನೋಡಿ, ಹಾಕಿದಂಥ ತರಕಾರಿನೆಲ್ಲ 5 ನಿಮಿಷಗಳ ಕಾಲ ಮೀಡಿಯಂ ಫ್ಲೇಮ್ನಲ್ಲೇ ಬಹಳ ಚೆನ್ನಾಗಿ ಹುರಿದಾಯಿತು. ತರಕಾರಿ ಸಹ ಬಹಳ ಚೆನ್ನಾಗಿ ಬೆಂದಾಯಿತು. ನಂತರ ಈ ಸಮಯದಲ್ಲಿ 1 ಕಪ್ಪಷ್ಟು ಮೀಡಿಯಂ ರವೆನ ಹಾಕ್ಕೊಳ್ತಾ ಇರ್ತಕ್ಕಂಥದ್ದು. ಏನಪ್ಪ ಇದು ರಾಗಿ ಉಪ್ಪಿಟ್ಟು ಅಂದ್ಬಿಟ್ಟು ರವೆ ಹಾಕ್ತಾಯಿದ್ದೀವಿ ಅಂತ ತಿಳ್ಕೊಳ್ತೀರಾ? ಖಂಡಿತ ರಾಗಿ ಪಾತ್ರನೂ ಬರುತ್ತೆ. ಯಾಕೆಂದರೆ ನಾವು ಬರೀ ರಾಗಿನೇ ಉಪಯೋಗಿಸ್ಬಿಟ್ರೆ ಈ ತರಕಾರಿಗಳ ಜೊತೆ ರಾಗಿನೂ ಸಹ ಸೇರಿ ತರಕಾರಿ ಮುದ್ದೆ ಆಗಿಬಿಡುತ್ತೆ. ಬಟ್ ಅದನ್ನು ಬ್ಯಾಲೆನ್ಸ್ ಮಾಡೋದಕ್ಕೆ ರವೆ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರುತ್ತೆ. ಈಗ ಈ ಒಂದು ರವೆನೂ ಸಹ 5 ನಿಮಿಷಗಳ ಕಾಲ ಮಿಕ್ಕೆಲ್ಲ ಪದಾರ್ಥಗಳ ಜೊತೆ ಬೆರೆಸಿ ಹುರ್ಕೋಬೇಕಾಗತ್ತೆ. ಈಗ ಇಲ್ಲಿ ತಾವು ನೋಡ್ತಾ ಇರ್ಬೋದು, ರವೆನ 5 ನಿಮಿಷಗಳ ಕಾಲ ಚೆನ್ನಾಗಿ ಹುರಿದಾಯಿತು. ಈ ರೀತಿ ರವೆನ ಹುರ್ಕೋಬೇಕಾದ್ರೆ ಲೋ ಅಥವಾ ಮೀಡಿಯಂ ಫ್ಲೇಮ್ ಒಳಗಡೆನೆ ಹುರ್ಕೋಬೇಕಾಗತ್ತೆ. ಹುರಿತಕ್ಕಂಥ 5 ನಿಮಿಷನೂ ಎಡೆಬಿಡದೆ ಈ ರೀತಿ ಮಿಕ್ಸ್ ಮಾಡ್ತಾನೆ ಹುರಿತಾ ಇರಬೇಕು. ಈ ರೀತಿಯಾಗಿ ರವೆನೂ ಹುರಿದಾದ ನಂತರ 1 ಕಪ್ ಅಳತೆಯ ರಾಗಿ ಹಿಟ್ಟನ್ನು ಹಾಕ್ಕೊಳ್ತಾ ಇರ್ತಕ್ಕಂಥದ್ದು. ಹಾಗೆ ನಾವಿಲ್ಲಿ ರುಚಿಗೆ ತಕ್ಕಷ್ಟು ಪುಡಿ ಉಪ್ಪನ್ನು ಬಳಸ್ತಾ ಇರ್ತಕ್ಕಂಥದ್ದು. ನಾವು ಯಾವ ರೀತಿಯಾಗಿ ರವೆನ 5 ನಿಮಿಷ ಲೋ ಅಥವಾ ಮೀಡಿಯಂ ಫ್ಲೇಮಲ್ಲಿ ಹುರ್ಕೊಂಡ್ವೋ ಅದೇ ರೀತಿಯಾಗಿ ಎಡೆಬಿಡದೆ ಈ ರೀತಿ ಮಿಕ್ಸ್ ಮಾಡ್ತಾನೆ ರಾಗಿ ಹಿಟ್ಟನ್ನು ಸಹ 5 ನಿಮಿಷಗಳ ಕಾಲ ಚೆನ್ನಾಗಿ ಹುರಿಬೇಕಾಗತ್ತೆ. ಈಗ ಇಲ್ಲಿ ನೋಡ್ತಾ ಇರ್ಬೋದು, ರಾಗಿ ಹಿಟ್ಟನ್ನು ಹಾಕಾದ ನಂತರ ಮತ್ತೆ 5 ನಿಮಿಷಗಳ ಕಾಲ ಚೆನ್ನಾಗಿ ಬೆರೆಸಿ ಬಿಸಿ ಮಾಡಾಯಿತು. ರವೆ ಹಾಗೆ ರಾಗಿ ಹಿಟ್ಟು ಎರಡೂ ಬಹಳ ಚೆನ್ನಾಗಿ ಬೆರೆತು ಹೊಂದ್ಕೊಂಡಿದೆ, ಹಾಗೆ ಚೆನ್ನಾಗಿ ಫ್ರೈ ಆಗಿದೆ ಸಹ. ಈ ಸಮಯದಲ್ಲಿ ಉಪ್ಪಿಟ್ಟಿಗೆ ಬೇಕಾದಂಥ ನೀರನ್ನು ಸರಿಯಾದ ಪ್ರಮಾಣದಲ್ಲಿ ಅಳತೆ ಮಾಡಿ ಹಾಕಬೇಕಾಗತ್ತೆ. ಈಗ ಇಲ್ಲಿ ಬಿಸಿನೀರನ್ನ ಕಾಯಿಸೋದಕ್ಕೋಸ್ಕರ ಒಂದು ಪಾತ್ರೆಯನ್ನು ತೊಗೊಂಡಿರ್ತಕ್ಕಂಥದ್ದು. ಪಾತ್ರೆಗೆ ಈ ರೀತಿಯಾಗಿ 4.5 ಕಪ್ಪಷ್ಟು ನೀರನ್ನು ಪಾತ್ರೆಗೆ ಹಾಕಬೇಕಾಗತ್ತೆ. 4.5 ಕಪ್ ಅಂದರೆ ಸರಿಸುಮಾರು 1.25 ಲೀಟರಷ್ಟು ನೀರು. ಯಾಕೆಂದರೆ ನಾವು 1 ಕಪ್ ಅಳತೆಯ ರವೆನ ಬಳಸಿರೋದ್ರಿಂದ 3 ಕಪ್ ಅಳತೆ ನೀರನ್ನು ಬಳಸಬೇಕು. ಹಾಗೆ ರಾಗಿ ಹಿಟ್ಟಿಗೆ 1.5 ಕಪ್ಪಷ್ಟು ನೀರನ್ನು ಬಳಸಬೇಕು. ಒಟ್ಟಾರೆಯಾಗಿ 4.5 ಕಪ್ಪು ನೀರು. ಈಗ 4.5 ಕಪ್ಪಷ್ಟು ನೀರನ್ನು ಪಾತ್ರೆಗೆ ಹಾಕಾಯ್ತಲ್ಲ, ನೀರನ್ನು ಚೆನ್ನಾಗಿ ಬಿಸಿ ಮಾಡ್ಕೊಳ್ಳೋಣ. ಇಲ್ಲಿ ಯಾಕೆ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂದರೆ ನೀರಿನ ಪ್ರಮಾಣ ಬಹಳ ಮುಖ್ಯ ಆಗುತ್ತೆ ಈ ಒಂದು ಉಪ್ಪಿಟ್ಟು ಮಾಡೋದಕ್ಕೆ. ಅದಕ್ಕೋಸ್ಕರ ನೀರು ಚೆನ್ನಾಗಿ ಬಿಸಿ ಆಗಲಿ. ಈಗ ಇಲ್ಲಿ ನೋಡ್ತಾ ಇರ್ಬೋದು, 5 ನಿಮಿಷಗಳ ಕಾಲ ನೀರನ್ನು ಬಹಳ ಚೆನ್ನಾಗಿ ಬಿಸಿ ಮಾಡಿ ಕುದಿಸಾಯಿತು. ಈಗ ಬಿಸಿಯಾಗಿರ್ತಕ್ಕಂಥ ಈ ನೀರನ್ನು ಬಾಣಲಿಗೆ ಹಾಕೊಳ್ಳೋಣ.
ಆ್ಯಕ್ಚುಲಿ ನಾವು ತಿರುಗಿಸ್ತಾ ತಿರುಗಿಸ್ತಾ ಬಿಸಿನೀರನ್ನ ಹಾಕ್ಕೋಬೇಕು. ವಿಡಿಯೋ ಮಾಡ್ತಾ ಇರೋ ಕಾರಣ ನಾವು ಹಾಗೆ ಬಿಸಿನೀರನ್ನ ಹಾಕಿದ್ದೀವಿ. ಈಗಿಲ್ಲಿ ಬಿಸಿನೀರನ್ನು ಹಾಕಾದ ನಂತರ ನೋಡ್ತಾ ಇದ್ರಲ್ಲ, ನೀರಿನ ಜೊತೆ ಚೆನ್ನಾಗಿ ಬೆರೆಯೋವರೆಗೂ, ಅಂದರೆ ಉಪ್ಪಿಟ್ಟು ಚೆನ್ನಾಗಿ ಹೊಂದ್ಕೊಳ್ಳೋವರೆಗೂ ಮಿಕ್ಸ್ ಮಾಡಾಯಿತು. ಆ್ಯಕ್ಚುಲಿ ನೀರನ್ನು ಹಾಕಬೇಕಾದ್ರೇ ತಿರುಗುತ್ತಾ ತಿರುಗುತ್ತಾ ನಾವು ನೀರನ್ನು ಹಾಕಬೇಕು, ಆಗ ಗಂಟು ಕಟ್ಟೋದಿಲ್ಲ. ಅದರಲ್ಲೂ ನಾವು ಬಿಸಿನೀರನ್ನು ಉಪಯೋಗಿಸಿ ಒಂದು ಉಪ್ಪಿಟ್ಟನ್ನ ಮಾಡ್ತಾ ಇರೋದ್ರಿಂದ ಗಂಟು ಕಟ್ಟೋದಕ್ಕೆ ಸಾಧ್ಯನೇ ಇಲ್ಲ. ಆದ ಕಾರಣ ತಣ್ಣೀರಿಗಿಂತ ಬಿಸಿನೀರನ್ನೇ ಉಪಯೋಗಿಸಿ ನೀವು ಈ ರೀತಿ ಮಿಕ್ಸ್ ಮಾಡಬೇಕಾಗತ್ತೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಈಗ ಬಿಸಿ ಇರಬೇಕಾದ್ರೇ ಈ ಉಪ್ಪಿಟ್ಟಿನ ಮೇಲೆ ಸ್ವಲ್ಪ ತುಪ್ಪನ ಹಾಕೋಣ. ಇದು ತಮ್ಮ ಇಚ್ಛಾನುಸಾರ ಆಪ್ಷನಲ್ಲು, ಬೇಕಿದ್ರೆ ಉಪಯೋಗಿಸ್ಬೋದು, ಇಲ್ಲಾಂದರೆ ಹಾಗೇನೆ ಮಾಡ್ಕೋಬೋದು. ಮತ್ತು ಒಂದು ಲಿಡ್ಡನ್ನು ಮುಚ್ಚಿ ಉಪ್ಪಿಟ್ಟನ್ನು ಒಂದು 5 ನಿಮಿಷಗಳ ಕಾಲ ಲೋ ಫ್ಲೇಮ್ನಲ್ಲೇ ಬೇಯಿಸ್ಕೋಬೇಕಾಗತ್ತೆ. ಬೇಯ್ತಕ್ಕಂಥ ಈ 5 ನಿಮಿಷದಲ್ಲಿ ಮಧ್ಯ ಒಂದು 2 ನಿಮಿಷ ಆದಮೇಲೆ ಮಿಕ್ಸ್ ಮಾಡಿಕೊಂಡು ಮತ್ತೆ ಉಳಿದಂಥ ಸಮಯನ ಬೇಯಿಸ್ಕೋಬೇಕಾಗತ್ತೆ. ಈಗಿಲ್ಲಿ 1 ನಿಮಿಷಕ್ಕೂ ಹೆಚ್ಚು ಸಮಯ ಹೊಂದ್ಕೊಂಡಿದೆ ಉಪ್ಪಿಟ್ಟು. ಅಂದರೆ ತುಪ್ಪನ ಹಾಕಿದ್ವಲ್ಲ ನೋಡಿ, ತುಪ್ಪ ಕರಗಿದೆ. ಈಗೊಮ್ಮೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ತುಪ್ಪ ಚೆನ್ನಾಗಿ ಬೆರಿಬೇಕು. ಮಿಕ್ಸ್ ಮಾಡಿ ಉಳಿದಂಥ ಸಮಯ ಸಹ ಲಿಡ್ಡನ್ನು ಕ್ಲೋಸ್ ಮಾಡಿ ಉಪ್ಪಿಟ್ಟನ್ನು ಸಿದ್ಧ ಮಾಡ್ಕೋಬೇಕು. ಈ ರೀತಿಯಾಗಿ ಇನ್ನೂ ಒಂದು 2 ಬಾರಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಕಂಪ್ಲೀಟಾಗಿ ಉಪ್ಪಿಟ್ಟು ಸಿದ್ಧವಾದ ನಂತರ ನೋಡೋರಂತೆ. ಈಗಿಲ್ಲಿ ಒಟ್ಟಾರೆಯಾಗಿ 5 ರಿಂದ 6 ನಿಮಿಷ ಚೆನ್ನಾಗಿ ಬೇಯಿಸಾಯಿತು ಲೋ ಫ್ಲೇಮ್ನಲ್ಲೇ. ನೋಡ್ತಾ ಇದ್ದೀರಲ್ಲ, ಉಪ್ಪಿಟ್ಟು ಸಹ ಬಹಳ ಸೊಗಸಾಗಿ ಸಿದ್ಧವಾಗಿದೆ. ಖಂಡಿತ ಈ ಉಪ್ಪಿಟ್ಟು ಮಾಡೋದಕ್ಕೆ ಸ್ವಲ್ಪ ತಾಳ್ಮೆ, ಸ್ವಲ್ಪ ಶ್ರಮ ಬೇಕು. ಖಂಡಿತ ಅಷ್ಟೇ ಆರೋಗ್ಯಕರವಾದಂಥ ರೆಸಿಪಿ ಇದು, ಏಕೆಂದರೆ ರಾಗಿ ಉಪ್ಪಿಟ್ಟಿದು. ಈ ಸಮಯದಲ್ಲಿ 1 ಟೇಬಲ್ ಸ್ಪೂನಷ್ಟು ತಾಜಾ ನಿಂಬೆಹಣ್ಣಿನ ರಸನೂ ಹಾಕಿ ಜೊತೆಗೆ ಸ್ವಲ್ಪನೇ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಮೇಲೆ ಉದುರಿಸಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈ ರೀತಿಯಾಗಿ ಇವೆರಡು ಪದಾರ್ಥಗಳು ಬೆರೆಯೋ ಹಾಗೆ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಬಹಳ ಬಿಸಿ ಬಿಸಿಯಾಗಿ ಅಷ್ಟೇ ರುಚಿಕರವಾದಂಥ ಉಪ್ಪಿಟ್ಟು ಸಿದ್ಧವಾಗುತ್ತೆ. ನೋಡ್ತಾ ಇದ್ರಲ್ಲ, ಮಿಕ್ಸ್ ಮಾಡ್ತಾಯಿದ್ರೆ ಯಾವುದೇ ಕಾರಣಕ್ಕೂ ಉಪ್ಪಿಟ್ಟು ತಳಕ್ಕೆ ಅಂಟ್ತಾ ಇಲ್ಲ. ಈ ರೀತಿಯಾಗಿ ಉಪ್ಪಿಟ್ಟು ಸಿದ್ಧ ಮಾಡಿಕೊಂಡ್ರೆ ರುಚಿ ಖಂಡಿತ ಚೆನ್ನಾಗಿರುತ್ತೆ. ಈ ಉಪ್ಪಿಟ್ಟನ್ನ ನೀವು ತಯಾರು ಮಾಡಿದಾಗ ಚಟ್ನಿನ ಮಾಡಿ ಸ್ವಲ್ಪ ನೀರು ರೀತಿ, ಅಂದರೆ ನೀರು ಚಟ್ನಿ ಮಾಡಿಕೊಂಡ್ರೆ ಸಖತ್ತಾಗಿರುತ್ತೆ ಕಾಂಬಿನೇಷನ್. ಅದರಲ್ಲಂತೂ ಎರಡು ಮಾತಿಲ್ವೇ ಇಲ್ಲ. ಹಾಗೆಯೇ ನೋಡ್ಕೊಂಡ್ರಲ್ಲ ಏನೆಲ್ಲ ಪದಾರ್ಥಗಳು ಬೇಕು, ಹಾಗೆ ಯಾವ ರೀತಿಯಾಗಿ ರಾಗಿ ಉಪ್ಪಿಟ್ಟನ್ನು ತಯಾರು ಮಾಡೋದು ಅಂತ. ರಾಗಿ ಉಪ್ಪಿಟ್ಟು ಮಾಡೋದ್ರಿಂದ ಎರಡು ಉಪಯೋಗ ಮಾಡೋರಿಗೆ, ಯಾಕೆಂದರೆ ಒಂದು ಖಂಡಿತ ಒಳ್ಳೆ ಎಕ್ಸಸೈಸ್ ಆಗುತ್ತೆ, ಎರಡನೇದೇನಪ್ಪ ಅಂದರೆ ಇದು ಆರೋಗ್ಯನ ತಂದುಕೊಡುತ್ತೆ. ಅದರಲ್ಲಂತೂ ಎರಡು ಮಾತಿಲ್ವೇ ಇಲ್ಲ. ಸ್ವಲ್ಪ ಸಮಯ ಹೆಚ್ಚಾಗ್ಬೋದು, ಆದರೆ ಅದ್ಭುತವಾದ ರೆಸಿಪಿ ರೀ. ಖಂಡಿತ ನೀವು ನಿಮ್ಮ ಮನೆಗಳಲ್ಲಿ ಮಾಡಿ ಮಕ್ಕಳಿಗಾಗ್ಬೋದು ದೊಡ್ಡವ್ರಿಗಾಗ್ಬೋದು ಕೊಡಲೇಬೇಕಾದಂಥ ರೆಸಿಪಿ ಇದು. ಹಾಗಿದ್ರೆ ಇವತ್ತು ವಿಡಿಯೋ ಮೂಲಕ ನಾವು ಮಾಡಿ ತಿಳಿಸಿದಂಥ ರಾಗಿ ಉಪ್ಪಿಟ್ಟು ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಜೊತೆಗೆ ತಮ್ಮ ಅನಿಸಿಕೆ ಅಭಿಪ್ರಾಯ ಏನಿದೆ ಅನ್ನೋದನ್ನು ತಿಳಿಸೋದನ್ನು ಮರಿಬೇಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ವಿಡಿಯೋನ ಮತ್ತೊಬ್ಬರಿಗೂ ಹೆಲ್ಪ್ ಆಗೋ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದನ ತಿಳಿಸ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್. ಮತ್ತೊಂದು ಹೊಸ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ತಮ್ಮನ್ನ ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ.